ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್.
ಎಲ್ರಿಗೂ ನಮಸ್ಕಾರ. ನಾನು ಕಾವ್ಯಶ್ರೀ ಆಜೇರು. ಬಡವರ ಬಂಧು ಸಾಂಸ್ಕೃತಿಕ ವೇದಿಕೆ ಕೊಪ್ಪ ಇದರ ಆಶ್ರಯದಲ್ಲಿ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನ ರಿಜಿಸ್ಟರ್ಡ್ ಇವರಿಂದ ಶ್ವೇತಕುಮಾರ ಚರಿತ್ರೆ ಯಕ್ಷಗಾನ ನಾಡಿದ್ದು ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಸಂಜೆ ಐದು ಗಂಟೆಗೆ ಸರಿಯಾಗಿ ನಡೀಲಿಕ್ಕಿದೆ. ಇದರಲ್ಲಿ ನಾನು ಅತಿಥಿ ಭಾಗವತೆಯಾಗಿ ಭಾಗವಹಿಸಲಿಕ್ಕಿದ್ದೇನೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತಾರರ ಕೊಪ್ಪ ಉತ್ಸವ ಇದರ ಆಹ್ವಾನ ಪತ್ರಿಕೆ ಬಿಡುಗಡೆ ಸಮಾರಂಭ ಕೂಡ ಇದೇ ಕಾರ್ಯಕ್ರಮದಲ್ಲಿ ನಡೆಯಲಿಕ್ಕಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮೆಲ್ಲ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು, ಹಾಗೆ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಳ್ಬೇಕು ಅಂತ ಹೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ನಮಸ್ತೆ.
ಬಂದು ನೋಡಿ ಕೇಳಿ ಆನಂದಿಸಿ ಯಕ್ಷಕಲಾ ಪ್ರೇಕ್ಷಕರೇ, ನೀವೆಲ್ಲ ಒಂದಾಗಿ ಬನ್ನಿ. ಇದೇ ನಿಮ್ಮ ಕೊಪ್ಪದಲ್ಲಿ ಕೊಪ್ಪದ ಬಡವರ ಬಂಧು ಸಾಂಸ್ಕೃತಿಕ ವೇದಿಕೆ ಇವರ ನೇತೃತ್ವದಲ್ಲಿ ಮುಂಗಾರು ಮಳೆಯ ಜಡತೆ ನಿರಾಸೆಗೆ ತೊಡೆಯುವ ಭರವಸೆಯೊಂದಿಗೆ ಮುನ್ನಡೆಯುವ ಹೊಸ ವಿಕ್ರಮಗಳ ಸಮಗಾನು ಬಿರಿಸಿ ಸರ್ವೋದಯ ತರುವ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನ ಇವರ ಪ್ರಸ್ತುತಿಯಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರ ಶುಕ್ರವಾರ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಕಾಲಮಿತಿಯಲ್ಲಿ ಕೊಪ್ಪದ ಟೌನ್ ಹಾಲ್ನಲ್ಲಿ ಕೊಪ್ಪದ ಪುರಭವನದಲ್ಲಿ ಬಡಗುದಿಟ್ಟಿನ ಅದ್ವಿತೀಯ ಕಲಾವಿದರುಗಳ ಸಮಾಗಮನದಲ್ಲಿ ಪೌರಾಣಿಕ ಆಖ್ಯಾನ ಶ್ವೇತಕುಮಾರ ಚರಿತ್ರೆ ಬಂದು ನೋಡಿ ಆನಂದಿಸಿ ಯಕ್ಷಕಲಾ ಪ್ರೇಕ್ಷಕರೇ. ಯಕ್ಷಗಾನದ ನಕ್ಷೆ ಬರೆದು ಲಕ್ಷ ಲಕ್ಷ ಲಕ್ಷೋಪಲಕ್ಷ ಯಕ್ಷಕಲಾ ಪ್ರೇಕ್ಷಕರೆಲ್ಲರ ಮನಗೆದ್ದು, ಕನ್ನಡ ನಾಡಿನ ಕರಾವಳಿಯಲ್ಲಿ ಜನಮನ ಗೆದ್ದು, ಮುಂಬೈ ಮಹಾರಾಷ್ಟ್ರಗಳಲ್ಲಿ ಅಪಾರ ಕಲಾ ಪ್ರೇಕ್ಷಕರೆಲ್ಲರನ್ನ ರಂಜಿಸಿ ನವದಾಖಲೆಯನ್ನು ನಿರ್ಮಿಸಿದ ಶ್ವೇತಕುಮಾರ ಚರಿತ್ರೆ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತರ ಶುಕ್ರವಾರ ಕೊಪ್ಪದ ಪುರಭವನದಲ್ಲಿ ನೆನಪಿನಲ್ಲಿಡಿ ಉಚಿತ ಪ್ರವೇಶದೊಂದಿಗೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಭಾಗ್ಯದ ಲಕ್ಷ್ಮೀ.
ಇವಳನ್ನ ನೋಡಿ ನನ್ನ ಪರಿಸ್ಥಿತಿ ಯಾಕೆ ಹೀಗಾಗಿದೆ ಎನ್ನುವ ಹಾಗೆ ಯೋಚನೆ ಮಾಡಿದೆ ನಾನು.
ಅಲ್ಲ
ನನಗೆ ಅರ್ಥ ಆಯ್ತು, ನನಗೆ ಏನಾಗ್ತದೆ ಅಂತ ನನಗೆ ಗೊತ್ತಾಗ್ತದೆ ಆದ್ರೆ ಯಾಕೆ ಹೀಗೆ ಅಂತ ಗೊತ್ತಾಗ್ಲಿಲ್ಲ.
ಓ ಅಲ್ಲ, ಹಾ
ಸ್ವಲ್ಪ ಅಂದ್ರೆ ಕಾರಣ ಇವಳ ರೂಪ.
ಹೌದಪ್ಪ, ಮನವ ಮೋಹಿಪ ರೂಪ, ಹಾ
ಹೌದು, ಮನವ ಮೋಹಿಪ ರೂಪ. ಹಾಗಿದ್ರು ನನಗೆ ತೊಂದರೆ ಕೊಡ್ತಾ ಇದ್ದಾಳೆ ಅವಳು.
ಹೌದು, ಯಾವ ರೀತಿಯಲ್ಲಿ ಅದೇ
ಯಾವ ರೀತಿಯಲ್ಲಿ? ಗೊತ್ತಾಗುವುದಿಲ್ಲ. ಹೂವಿನ ಬಾಣದಂತೆ
ಹಾ ಹಾ
ಯಾರಿಗೂ ಕಾಣದಂತೆ ತೊಂದರೆ ಕೊಡ್ತಾ ಇದ್ದಾಳೆ.
ಹೌದಪ್ಪ,
ಯಾರಿಗೂ ಗೊತ್ತಾಗುವುದಿಲ್ಲ, ತೊಂದರೆ ಆಗುದು ನಮಗೆ.
ಹಾ ಹೂವಿನ ಬಾಣ ಕಾಣದಂತೆ,
ಯಾರಿಗೂ ಕಾಣದಂತೆ
ಕಾಣದಂತೆ
ಹೇಳಿ
ಹಾ ಹಾ ಹೌದಪ್ಪ.
ಸಮಸ್ಯೆ ಆಗುವುದು ಹಾಗೆ. ಏನಿದ್ರು.
ಗಲ್ಲಕ್ಕೆ ಗಲ್ಲವನಿಟ್ಟು, ಗಲ್ಲಕ್ಕೆ ಗಲ್ಲವನಿಟ್ಟು, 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 ಆ ಚೆಲ್ವಗೆ ಮುತ್ತನು ಕೊಟ್ಟು, ಆ ಚೆಲ್ವಗೆ ಮುತ್ತನು ಕೊಟ್ಟು, ಮುತ್ತನು ಕೊಟ್ಟು, ಚೆಲ್ವಗೆ ಮುತ್ತನು ಕೊಟ್ಟು, ಆ ಚೆಲ್ವಗೆ ಮುತ್ತನು ಕೊಟ್ಟು. ಮೆಲ್ಲನೆ ಕರದೊಳ ಲಿಂಗನ ಕೂಡೆ, ಮೆಲ್ಲನೆ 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 ಕರದೊಳ ಲಿಂಗನ ಕೊಡೆ, ಆ ಲಿಂಗನ ಕೊಡೆ ಪೊಲ್ಲ ನಯನ. ಮೆಲ್ಲನೆ ಕರದೊಳ ಲಿಂಗನ ಕೊಡೆ ಪೊಲ್ಲ ನಯನ ಏಳುವ ಆ ಲಿಂಗನ ಕೊಡೆ, ಆ ಲಿಂಗನ ಕೊಡೆ, ಆ ಲಿಂಗನ ಕೊಡೆ ಪುಲ್ಲನಯನ ಮೈ ಮುರಿದು ಏಳುವ.